ನವೋದಯ ಫಲಿತಾಂಶ 2024 ವೇಟಿಂಗ್ ಲಿಸ್ಟ್, ಸೆಕೆಂಡ್ ಲಿಸ್ಟ್ ಯಾವಾಗ? ಅತಿ ಶೀಘ್ರದಲ್ಲೇ ಬಿಡುಗಡೆಯಾಗುತ್ತದೆ. ಸಂಪೂರ್ಣ ಮಾಹಿತಿ, ನಿಖರವಾದ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ವೇಟಿಂಗ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಯಾವಾಗ? ಆತ್ಮೀಯರೇ, ಇದರ ಬಗ್ಗೆ ನಿಮಗೆ ವಿಡಿಯೋದ ಕೊನೆಯ ಭಾಗದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ಆತ್ಮೀಯರೇ, ಇನ್ನೊಂದು ಪ್ರಶ್ನೆ, ಅರ್ಜಿ ಮತ್ತು ಪರೀಕ್ಷೆ ಬೇಗನೆ ಮುಗಿದರೂ ಸಹ ತಡವೇಕೆ? ಇದಕ್ಕೆ ಉತ್ತರ ಈ ಪ್ರಕಾರವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರವು 5ನೇ ತರಗತಿ ಫಲಿತಾಂಶವನ್ನು ತಡೆಹಿಡಿಯಲಾಗಿತ್ತು. ಏಕೆಂದರೆ ರಾಜ್ಯದ ಹೈಕೋರ್ಟಿನಲ್ಲಿ ಇದರ ಗೊಂದಲಮಯವಾಗಿತ್ತು. ಈಗ ಕರ್ನಾಟಕ ರಾಜ್ಯದ ಹೈಕೋರ್ಟ್ ಕರ್ನಾಟಕ ಶಿಕ್ಷಣ ಮಂಡಳಿಗೆ ಒಂದು ಅಂತಿಮ ತೀರ್ಪನ್ನು ಕೊಟ್ಟಿದೆ, ನೀವು ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಿಸಬಹುದೆಂದು. ಈಗ ಇದಕ್ಕೆ ಒಂದನೇ ಪಟ್ಟಿ ಸಂಪೂರ್ಣ ಪ್ರಕ್ರಿಯೆ ಅಂದರೆ ಈ ಜೂನ್ ತಿಂಗಳಿನಲ್ಲಿ ಒಂದನೇ ವಾರ, ಎರಡನೇ ವಾರದಲ್ಲಿ ಪೂರ್ಣಗೊಳ್ಳುತ್ತದೆ. ಮುಂದಿನ ಎರಡನೇ ಪಟ್ಟಿ ಬಿಡುಗಡೆ ಶೀಘ್ರಗೊಳ್ಳಲಿದೆ. ಅದನ್ನು ಕೊನೆ ಭಾಗದಲ್ಲಿ ತಿಳಿಸುತ್ತೇನೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಮ್ಮದು Vikas Navodaya Sainik classes, Hangal district, Haveri. ಆತ್ಮೀಯರೇ, ನಾವು ಸೈನಿಕ್ ಶಾಲೆ, ನವೋದಯ RMS ಶಾಲೆ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಯಾರಿಗೆ? 4ನೇ ತರಗತಿ, 5ನೇ ತರಗತಿ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ, ಕೆಲವೇ ಸೀಟುಗಳು ಲಭ್ಯ. ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಜೂನ್ 11, 2024ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. 3, 4, 5, 6ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ನಮ್ಮ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗೆ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡುತ್ತೇವೆ. ಇದು ಕರ್ನಾಟಕದಲ್ಲೇ ಪ್ರಥಮ ಸಂಸ್ಥೆಯಾಗಿದೆ. ಆನ್ಲೈನ್ ತರಬೇತಿ 7 ಮತ್ತು 8ನೇ ತರಗತಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಮುಂದಕ್ಕೆ ನೋಡೋಣ. ಎರಡನೇ ಪಟ್ಟಿಯಲ್ಲಿ ಪ್ರತಿ ಜಿಲ್ಲೆಗೆ ಎಷ್ಟು ಸೀಟುಗಳು ಖಾಲಿ ಇರುತ್ತವೆ?
ನವೋದಯದ ಹೊಸ ನಿಯಮ ಮತ್ತು ಅನೇಕ ಕಾರಣಗಳಿಂದ Sainik ಶಾಲೆಗೆ ಆಯ್ಕೆ ಮತ್ತು ಕೆಲವೊಂದು ಜಿಲ್ಲೆಗಳ ಅವಾಂತರದಿಂದ ಆತ್ಮೀಯರೇ, ಈ ಸಲ 15ರಿಂದ 20 ಸೀಟುಗಳು ಪ್ರತಿ ಜಿಲ್ಲೆಗೆ ಖಾಲಿ ಇರುತ್ತವೆ. ಅಂದರೆ ಸೆಕೆಂಡ್ ಲಿಸ್ಟ್ನಲ್ಲಿ ಇಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಬರುವ ಸಂಭಾವನೆ ಉಂಟು. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಎರಡನೇ ಪಟ್ಟಿ ಯಾವಾಗ ಪ್ರಕಟವಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಈ ಪ್ರಕಾರವಾಗಿದೆ. ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ಇದರ ಪಟ್ಟಿ ಪ್ರಕಟವಾಗುತ್ತದೆ. ಇದು ನಿಶ್ಚಿತವಾಗಿರುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ಕನ್ನಡ ಮಾಧ್ಯಮಕ್ಕಾಗಿ ವಿಶೇಷವಾದಂಥ ಆನ್ಲೈನ್ ತರಗತಿಗಳನ್ನು ತರುತ್ತಿದ್ದೇವೆ. ಅದೇ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು ಜೂನ್ 15, 2024ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಈಗಲೇ ರಿಜಿಸ್ಟ್ರೇಷನ್ ಮಾಡಿ. ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು. ಕರ್ನಾಟಕದಲ್ಲಿ ಅಲ್ಲ, ಭಾರತದಲ್ಲೇ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಶುಲ್ಕದೊಂದಿಗೆ ನವೋದಯ ಮೊರಾರ್ಜಿ ಶಾಲೆಗೆ ಆನ್ಲೈನ್ ತರಗತಿ ನೀಡುವ ಏಕೈಕ ಕೇಂದ್ರ ಅದು Vikas Navodaya Sainik classes ಆಗಿದೆ. ಇದರ ಲಾಭವನ್ನು ಪಡೆಯಬೇಕೆಂದು ಪಾಲಕರಲ್ಲಿ ನಮ್ಮ ಒಂದು ಕಳಕಳಿಯ ಮನವಿ. ಏಕೆಂದರೆ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಇವರು ಶಿಕ್ಷಣ ಪ್ರೇಮಿ, ಇವರ ಸಂಯೋಗದಲ್ಲಿ ನಡೆಯುವ ತರಗತಿಗಳಾಗಿವೆ. ಆತ್ಮೀಯರೇ, ನಿಮಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ವಸತಿ ಶಾಲೆಗಳ ಮಾಹಿತಿ, ಅದು ಕನ್ನಡದಲ್ಲಿ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ಮತ್ತೊಂದು ದಿಟ್ಟ ಹೆಜ್ಜೆ, ಕನ್ನಡದಲ್ಲಿ ವೆಬ್ಸೈಟನ್ನು ತರುತ್ತಿದ್ದೇವೆ, ಅದು ವಸತಿ ಶಾಲೆಗಳ ಮಾಹಿತಿ. ಆತ್ಮೀಯರೇ, ಇದು ನಿಮಗಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಆತ್ಮೀಯರೇ, ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ನಾವು ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಇದರ ಉಪಯೋಗ ಪಡೆಯಬೇಕೆಂದು ನಮ್ಮ ಅಭಿಲಾಷೆ ಆಗಿದೆ. ಬೇರೆ ವಸತಿ ಸಹಿತ ತರಬೇತಿ, ಆನ್ಲೈನ್ ತರಬೇತಿ ಬೇಕೇ ನವೋದಯ, Sainik, RMS, Morarji ಶಾಲೆಗಳಿಗೆ? ಹಾಗಾದರೆ ಒಂದು ಕರೆ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ಬದಲಾಗಬಹುದು. ಬೇರೆ ಆನ್ಲೈನ್ ತರಗತಿಗಳು, ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.